ಅಂತಹ Herbal Hair Wash powder. ಇದಕ್ಕೆ ಮೂಲ ಬೇಸ್ ಏನು ಅಂದ್ರೆ ಸೀಗೆಕಾಯಿ. ನಾವು ಫಸ್ಟ್ ಎಲ್ಲ ನಾವು ಚಿಕ್ಕ ಮಕ್ಕಳಲ್ಲಿ ಸೀಗೆಕಾಯಿ ಪುಡಿ ಹಾಕೊಂಡೇ ಸ್ನಾನ ಮಾಡ್ತಿದ್ದಿದ್ದು, ಈಗಲೂ ತುಂಬಾ ಜನ ಬಳಸ್ತಾರೆ. ಆ, ನಮ್ಮ ತಾಯಿ ಫಸ್ಟಿಂದನೂ ಸೀಗೆಕಾಯಿ ಬೆಳೆದು ನಾವೆಲ್ಲ ಓದಿರೋದು ಈ ಸೀಗೆಕಾಯಿ ಮಾರಿ ಬಂದಿರೋಂತಹ ದುಡ್ಡಿಂದನೇ ನಾವು ಓದಿರೋ ಅಂಥದ್ದು. ನಮ್ಮ ತಾಯಿ ಸೀಗೆಕಾಯಿ ಕಮಲಮ್ಮ ಅಂತಾನೆ ಫೇಮಸ್ಸು. ಫಸ್ಟ್ ಏನು ಅಂದ್ರೆ ಬರೀ ಸೀಗೆಕಾಯಿ ಹಾಕೊಂಡು ಸ್ನಾನ ಮಾಡ್ತಾ ಇದ್ವಿ. ಮತ್ತೆ ತುಂಬಾ ಜನ ನಮ್ಮ ಹತ್ರ ತಗೋತಾ ಇದ್ರು ಸೀಗೆಕಾಯಿ ಪುಡಿನ. ಏನ್ ಹೇಳ್ತಾ ಇದ್ರು, ಕೂದಲೆಲ್ಲ ರಫ್ ಆಗ್ತಿದೆ ಅಂತ ಎಲ್ಲ ಹೇಳ್ತಾ ಇದ್ರು. ಸೊ ನಾವು ತುಂಬಾ ರಿಸರ್ಚ್ ಮಾಡಿ ಕೂದ್ಲಿಗೆ ಯಾವ್ಯಾವ್ದು ಒಳ್ಳೇದು, ಯಾವ್ಯಾವ ಗಿಡಮೂಲಿಕೆಗಳು ಒಳ್ಳೇದು ಅಂತ ತಿಳ್ಕೊಂಡು ನಾವು ಇದಕ್ಕೆ ಸುಮಾರು ಒಂದು ಹದಿನೈದು ತರ ನಾವು ಗಿಡಮೂಲಿಕೆನ ಹಾಕಿ, ಬೇಸು ಸೀಗೆಕಾಯಿ ಹದಿನೈದು ತರ ಗಿಡಮೂಲಿಕೆ ಹಾಕಿ ಮಾಡಿದೀವಿ. ಇವತ್ತು ನಾನು ಅದ್ರಲ್ಲೇ ಸ್ನಾನ ಮಾಡ್ಕೊಂಡ್ ಬಂದಿರೋದು. ನನ್ ನಂಗೆ ಒಂದು ಒಳ್ಳೆ ಫ್ರೆಶ್ನೆಸ್ ಇದೆ, ಒಂದು ಸಿಲ್ಕಿ ಸಿಲ್ಕಿ ಸಾಫ್ಟ್ ಸಾಫ್ಟ್ ಇದೆ ಕೂದಲು. ಮತ್ತೆ ಏನು ಅಂದ್ರೆ ನಮ್ಮ ಮನೆ ಬಚ್ಚಲು ಮನೆಯಿಂದ ಹೋಗುವಂತಹ ನೀರಿನಿಂದ ಯಾವುದೇ ನೀರಿನ ಮಾಲಿನ್ಯ ಆಗಲ್ಲ. ಮತ್ತೆ ಕೂದಲಿಗೂ ಸಹ ಒಂದು ಒಳ್ಳೆ ಬೆಳವಣಿಗೆ, ಯಾವುದೇ ರೀತಿಯ chemicals ಹಾಕಿಲ್ಲ ಇದಕ್ಕೆ. ಇದಕ್ಕೆ ಅದೇ ಹೇಳ್ದೆ ನಾನು, ಸೀಗೆಕಾಯಿ ಪುಡಿ ಮೇಯ್ನು. ಸುಮಾರು ಥರ ಹಾಕಿದೀವಿ, ಮೆಂತ್ಯ ಹಾಕಿದೀವಿ, ಹೆಸ್ರು ಕಾಳು ಹಾಕಿದೀವಿ, ಮೆಹಂದಿ ಹಾಕಿದೀವಿ, ಲಾವಂಚ ಬೇರೆ ಹಾಕಿದೀವಿ, ದಾಸವಾಳದ ಎಲೆ ಪುಡಿ ಹಾಕಿದ್ವಿ, ದಾಸವಾಳದ ಹೂವಿನ ಪುಡಿ ಹಾಕಿದೀವಿ, ಮತ್ತೆ ತಂಗಡಿ ಹೂವಿನ ಹೂವು ಹಾಕಿದೀವಿ. ಮತ್ತೆ ಸ್ವಲ್ಪ ಸುವಾಸನೆ ಬರಲಿ ಅಂತ ಹೇಳ್ಬಿಟ್ಟು ದವನ, Maruga, ಕಸ್ತೂರಿ ಅರಿಶಿನ, ಈ ತರ ಸುಮಾರು ಒಂದ್ ಹದ್ನಾಲ್ಕು ತರ ನಾವು ಅರಪ್ಸಾಕಿ ಮಾಡಿರೋ ಅಂಥದ್ದು. ಫಸ್ಟು ನಾವೇ ಪ್ರಯೋಗ ಮಾಡಿ ನೋಡಿ ಹೇಗಿದೆ ಅಂತ ರಿಸಲ್ಟ್ ನೋಡಿ ಈಗ ಬಿಟ್ಟಿರೋದು. ತುಂಬಾ ಚೆನ್ನಾಗಿದೆ ಇದ್ರ ರಿಸಲ್ಟು. ಎಲ್ರಿಗೂ ಸ್ಯಾಂಪಲ್ ಕೊಡ್ತೀನಿ, ತಗೊಂಡ್ ನೋಡಿ. ಇದನ್ನೇ ಬಳಸಿ ದಯವಿಟ್ಟು. ಆದಷ್ಟು ಶಾಂಪೂನ ಅವಾಯ್ಡ್ ಮಾಡಿ. ನಮ್ದು ಸೇಲ್ ಆಗ್ಲಿ ಅಂತ ಹೇಳ್ತಿಲ್ಲ, ನೀವು ಹೊರಗಡೆ ತಗೊಂಡೇ ಹಾಕೊಳ್ಳಿ, ಬಟ್ ಇದನ್ನ ಯೂಸ್ ಮಾಡಿ ಮನೆಗಳಲ್ಲಿ. ಒಂದಿಲ್ಲ. ಅದೇ ರೀತಿ ನಾವು ಡಿಶ್ ವಾಶ್ ಪೌಡರ್ ಕೂಡ ಮಾಡಿದೀವಿ. ಅದಕ್ಕೆ ಏನು ಅಂಟ್ವಾಳ್ಕಾಯಿ base, lemon peel powder, orange peel powder, ಬೇವಿನ ಎಲೆ ಪುಡಿ, ಮರದ ಒಟ್ಟು, ಆ, ಮತ್ತೆ ಆ, ಬೂದಿ, ಭಸ್ಮ ಇಷ್ಟು ಹಾಕ್ಬಿಟ್ಟು ಮಾಡಿರೋದು. ಒಳ್ಳೆ ರಿಸಲ್ಟ್ ಇದೆ. ನಾವು ನಾವ್ ಏನಕ್ಕೆ ಅದನ್ನ ಮಾಡಿದ್ವಿ ಅಂದ್ರೆ, ನಾವು ಆದಷ್ಟು ಸಾವಯವ ರೀತಿನಲ್ಲಿ ಯಾರ್ಯಾರು ಏನೇನ್ ಬೆಳ್ದಿದ್ದಾರೆ ಅದನ್ನೇ ತಗೋತಾ ಇದ್ವಿ, ಗಾಣದೆಣ್ಣೆ ಪ್ರತಿಯೊಂದನ್ನು. ಬಟ್ ಪಾತ್ರೆ ಬೆಳೆಯುವಾಗ ಬೆಳಗೋವಾಗ ಯಾವಾಗ್ಲೂ ಬೇಜಾರಾಗೋದು, ಒಂಚೂರು ಏನಾದ್ರು ಅದ್ರಲ್ಲಿ ಉಳಿದ್ರೆ ಮತ್ತೆ ಅದನ್ನೇ ತಿಂತೀವಲ್ಲ, chemicals ಒಳಗಡೆ ಹೋಗುತ್ತಲ್ಲ ಅಂತೇಳಿ ತುಂಬಾ ಯೋಚನೆ ಮಾಡಿ ನಮ್ಗೆ ನವೀನ್ ಅವರನ್ನು ನಮ್ಗೆ ಯಾವಾಗ್ಲೂ ಹೇಳ್ತಾ ಇದ್ರು, ಡಿಶ್ ವಾಶ್ ಪೌಡರ್ ಮಾಡಿ ಅಂತ ಹೇಳಿ.
ಬನ್ನಿ ನವೀನ್ಜಿ.
ಸೊ ಸ್ವಲ್ಪ ರಿಸರ್ಚ್ ಎಲ್ಲ ಮಾಡಿ, ಮತ್ತೆ ನಮ್ಮ ಇವ್ರು ನಮ್ಗೆ ಚೆನ್ನಾಗಿ ಹೆಲ್ಪ್ ಮಾಡಿದ್ರು, ಕುಳ್ಳೇಗೌಡ್ರು ಅವರು. ಅವರು ಏನೇನ್ ಹಾಕ್ಬೋದು ಅಂತ ಹೇಳಿ. ರಿಸಲ್ಟ್ ಚೆನ್ನಾಗಿದೆ, ತಗೊಳ್ಳೋರೆಲ್ಲ ತಗೋತಾರೆ. ಅವರೇ ನಾವೇ ನಾವೇನಕ್ ಮಾಡಿರೋದು, ಪಾತ್ರೆ ತೊಳಿಲಿಕ್ಕೆ ಅಂತ ಮಾಡಿರೋದು. ಅವ್ರು ಹೇಳ್ತಾರೆ ನಾನು ಏನು ಸಿಂಕ್ ತೊಳಿತೀನಿ, ಕೈ ತೊಳಿತೀನಿ, ಹ್ಯಾಂಡ್ ವಾಶ್ ಮಾಡ್ತೀನಿ ಅಂತ. ಅದು ಅವ್ರವ್ರ ಖುಷಿ. ಬಟ್ ರಿಸಲ್ಟ್ ಚೆನ್ನಾಗಿದೆ, ತಗೋತಾ ಇದ್ದಾರೆ ರಿಪೀಟೆಡ್ ಆಗಿ. ಮತ್ತೆ ಯಾವುದೇ ರೀತಿ ಸ್ಕಿನ್ ಅಲರ್ಜಿ ಆಗ್ತಾ ಇಲ್ಲ. ಫಸ್ಟ್ ಎಲ್ಲ ಕೈ ಉರಿ ಬರೋದು ಹಾಗೆ ಹೇಗೆ ಅನ್ನೋರ್ಗೆಲ್ಲ ಈಗ ಆದಷ್ಟು ಅದರಿಂದ ಸಮಸ್ಯೆ ಪರಿಹಾರ ಆಗಿದೆ.
ಮುಕ್ತರ.
ನಾವು ಜೀವನ ಶೈಲಿ ಬದಲು ಮಾಡ್ಕೋಬೇಕು ಅಂತೀವಿ. ಫಸ್ಟ್ ನಾವು ಬೆಳಿಗ್ಗೆ ಎದ್ದಾಗ ಚೇಂಜ್ ಮಾಡ್ಕೋಬೇಕಿರೋದು ನಮ್ಮ ಮನೆಯಲ್ಲಿ, ನಮ್ಮ ಮನೆಗಳಲ್ಲಿ ಟೂತ್ ಪೇಸ್ಟ್. ಟೂತ್ ಪೇಸ್ಟ್ ಯಾವುದೇ ಕಾರಣಕ್ಕೂ ಬಳಸಬೇಡಿ. ಯಾರು ನಾಗಭೂಷಣ್ ಅಂಕಲ್ ಮಗ ಅವನು ಕ್ಯಾನ್ಸರ್ ಹಾ ಕ್ಯಾನ್ಸರ್ ರಿಸರ್ಚ್ ಮಾಡ್ತಿದ್ದಾನೆ ಅವನು.
ತಗೊಂಡೋಗಿದ್ದೀವಿ.
ಅವ್ನು ಹೇಳ್ ಸ್ಕಂದನು ಅವ್ನು ಹೇಳ್ತಾ ಇದ್ನಂತೆ, ಬೆಳಿಗ್ಗೆ ಎದ್ದು ನಾವು ಅಲ್ಲ ಏನು ಪೇಸ್ಟ್ ಇಂದ ಹಲ್ಲುಜ್ಜೋದ್ರಿಂದಾನೇ ಅರ್ಧ ಕ್ಯಾನ್ಸರ್ ಬರ್ತಿದೆ.
ಸ್ಕಂದನ್ ಸ್ಕಂದನ್.
ಒಂದ್ಸತಿ ನಾವು ಹಲ್ ಬ್ರಷ್ ಮಾಡಿದ್ರೆ ನೂರ್ ಸತಿ ನಾವು ಬಾಯಿ ತೊಳಿಬೇಕು ಅಂತ. ಖಂಡಿತ ನಾವು ತೊಳಿತೀವ? ತೊಳಿಯಲ್ಲ. ಒಂದ್ಸತಿ ತೊಳಿಯೋದಕ್ಕೆ ನಮಗೆ ಲೇಸಿನೆಸ್. ಸೊ ಆದಷ್ಟು ಅದನ್ನು ನಾವು ಚೇಂಜ್ ಮಾಡ್ಕೋಬೇಕು. ಪೇಸ್ಟ್ನ ಚೇಂಜ್ ಮಾಡಿ. ಆ, ನಿಮ್ಗೆ ಅದ್ ಓಕೆ, ನಮ್ದು ತಗೊಳಕ್ ಆಗ್ಲಿಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ಇಜ್ಲಿ ಇದೆಯಾ? ಇಜ್ಲಲ್ಲಿ ಉಜ್ಜಿ, ಅಥವಾ ಬೇವಿನ ಕಡ್ಡಿ ಸಿಗುತ್ತಾ? ಬೇವಿನ ಕಡ್ಡಿಲಿ ಉಜ್ಜಿ ಅಥವಾ ಉಪ್ಪಲ್ಲಿ ಉಜ್ಜಿ. ಆದಷ್ಟು ಪೇಸ್ಟ್ ಅವಾಯ್ಡ್ ಮಾಡಿ. ಬೇಕು ಅಂದ್ರೆ ನಮ್ಮ ಹತ್ರ ಕೂಡ. ಮತ್ತೆ ಏನು ಆ, ಸೈಂಧವ ಲವಣ, ಆ, ಹಾ ಸೈಂಧವ ಲವಣ ಇಷ್ಟು ಹಾಕ್ಬಿಟ್ಟು ಮಾಡಿದೀವಿ. ಆ, ಚೆನ್ನಾಗಿದೆ. ನಮ್ ತಗೊಂಡು ಯೂಸ್ ಮಾಡ್ತಿರೋರು ಕೂಡ ಬೆಳಿಗ್ಗೆ ಅಲ್ಲಿ ಬ್ರಷ್ ಮಾಡಿದ್ರೆ ಸಂಜೆವರೆಗೂ ಫ್ರೆಶ್ ಆಗಿರುತ್ತೆ ಬಾ, ಯಾವುದೇ ರೀತಿ ಸ್ಮೆಲ್ ಬರಲ್ಲ ಅಂತ ಹೇಳ್ತಾರೆ.